ಶ್ರೀಮತಿ ಅಮೃತಾ ಮೇಡಮ್ ರವರು ಸಹ ಆಗಮಿಸಿರುತ್ತಾರೆ. ಅವರಿಗೂ ಸಹ ನಮ್ಮ ಶಾಲಾ ಪರವಾಗಿ ಸ್ವಾಗತವನ್ನು.
ಕೊಳ್ಳೇಗಾಲ ನಗರದ ಸರ್ಕಾರಿ ನ್ಯಾಷನಲ್ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ ಶನಿವಾರ ಸಂಜೆ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಬಿಇಒ ಮಂಜುಳಾ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
असतो मा सद्गमय, तमसो मा ज्योतिर्गमय.
ನಂತರ ಸ್ಫೂರ್ತಿ ಕುಸುಮ ಶೀರ್ಷಿಕೆಯ ಶಾಲೆಯ ವಾರ್ಷಿಕ ಸಂಚಿಕೆಯನ್ನ ಬಿಡುಗಡೆಗೊಳಿಸಲಾಯಿತು. ಇದೇ ವೇಳೆ ಅದ್ದೂರಿ ವಾರ್ಷಿಕೋತ್ಸವಕ್ಕೆ ನೆರವಾದ ದಾನಿಗಳನ್ನ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ಉಂಟು ಮಾಡಬೇಕು ಅಂತ ನಿಮ್ಮ ಒಂದು ದಾನವನ್ನು ನೀಡ್ತಕ್ಕಂಥ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆ ನಿಮಗೆ ಸನ್ಮಾನಗಳು.
ಇನ್ನು ಬಿಇಒ ಮಂಜುಳಾ ಅವರು ಕಾರ್ಯಕ್ರಮದಲ್ಲಿ ಮಾತನಾಡಿ, ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಸಂಸ್ಥೆಗಳಿಗೆ ಕಡಿಮೆ ಇಲ್ಲ ಎಂಬುದನ್ನು ತೋರಿಸುವ ನಿಟ್ಟಿನಲ್ಲಿ ಹೆಜ್ಜೆ ಇಡುತ್ತಿವೆ ಅಂತ ಹೇಳಿದರು. ಮಕ್ಕಳು ಪಠ್ಯದ ಜೊತೆ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗುವಂತೆ ಮಾಡುವುದು ಇಲಾಖೆಯ ಕರ್ತವ್ಯ. ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡ್ತಿದ್ದೇವೆ. ಮಕ್ಕಳು ಒಂದು ರೀತಿಯ ಅದಮ್ಯ ಚೇತನಗಳು. ತಮ್ಮಲ್ಲಿರುವ ಪ್ರತಿಭೆಗಳನ್ನ ಹೊರಹಾಕಲು ಈ ಕಾರ್ಯಕ್ರಮ ಸೂಕ್ತವಾದ ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದೆ ಅಂತ ಅವರು ಹೇಳಿದ್ರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಸುನೀತಾ, ಬಿಆರ್ಸಿ ಮಹಾದೇವ್ ಕುಮಾರ್, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಚಂದ್ರಶೇಖರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಜೋಸೆಫ್ ಅಲೆಕ್ಸಾಂಡರ್, ಕಾರ್ಯದರ್ಶಿ ಚಿಕ್ಕರಾಜು, ನಿರ್ದೇಶಕ ಪ್ರಕಾಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಶ್ರೀಧರ್, ಉಪಾಧ್ಯಕ್ಷೆ ಪುಟ್ಟಮಾದಮ್ಮ, ಕಾರ್ಯದರ್ಶಿ ನಂದೀಶ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನಂಜುಂಡಸ್ವಾಮಿ, ಎಸ್ಡಿಎಂಸಿ ಉಪಾಧ್ಯಕ್ಷೆ ಅಮೃತ, ಸದಸ್ಯೆ ಮುತ್ತುಲಕ್ಷ್ಮಿ, ಬಿಆರ್ಪಿ ಅನಿತಾ ಮಾಣಿಕ್ಯಂ, ಸಿಆರ್ಪಿಗಳಾದ ಹಿನಾ ಕೌಸರ್, ಸಮೀನಾ ಬಾನು, ಮಣಿ, ಇಸಿಒ ನಾಗರಾಜು ಉಪಸ್ಥಿತರಿದ್ದರು. ಇನ್ನು ವೇದಿಕೆ ಕಾರ್ಯಕ್ರಮದ ಬಳಿಕ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆದವು. ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಮ್ಮ ಮಕ್ಕಳ ಮನರಂಜನೆಯಲ್ಲಿ ಮಿಂದೆದ್ದರು.
ಆ, ಪೋಷಕರು ಆ, ನಮ್ಮ ಸರ್ಕಾರಿ ಶಾಲೆ ಖಾಸಗಿ ಶಾಲೆಗಳಿಗಿಂತ ಏನು ಕಡಿಮೆ ಎನ್ನುವುದನ್ನು ತೋ ತೋರಿಸುವಂತ ಒಂದು ನಿಟ್ಟಿನಲ್ಲಿ ನಾವು ಕೂಡ ಒಂದು ಹೆಜ್ಜೆಯನ್ನ ಇಟ್ಟಿದ್ದೇವೆ. ಸರ್ಕಾರಿ ಶಾಲೆಗಳು ಕೂಡ ಈಗಾಗಲೇ ಸಾಕಷ್ಟು ಶಾಲೆಗಳು ಕೂಡ ಶಾಲಾ ವಾರ್ಷಿಕೋತ್ಸವವನ್ನ ಮುಗಿಸಿವೆ. ಬಹುಶಃ ಮಕ್ಕಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ತೊಡಗಿಸುವಂತಹದ್ದು ನಮ್ಮ ಒಂದು ಇಲಾಖೆಯ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಮಕ್ಕಳನ್ನ ಪಠ್ಯದ ಜೊತೆಗೆ ಪಠ್ಯೇತರ ಚ- ಚಟುವಟಿಕೆಗಳಲ್ಲೂ ಕೂಡ ತೊಡಗಿಸ್ಕೊಳ್ತಾ ಇದ್ದೇವೆ. ಮಕ್ಕಳು ಒಂದ್ ರೀತಿಯ ಅದಮ್ಯ ಚೇತನಗಳು ಇವರು. ಅಂದ್ರೆ ಆಕಾಶದಲ್ಲಿ ಹೊಳೆಯುವ.
ಅಂತಹ ನಕ್ಷತ್ರಗಳು ಅಂತಾನೆ ಹೇಳ್ಬೋದು. ಇವತ್ತು ನೋಡ್ತಾ ಇದ್ರೆ ಬಹುಶಃ ಇಲ್ಲಿ ತುಂಬಾ ನಕ್ಷತ್ರಗಳಿದೆ. ತಮ್ಮಲ್ಲಿ ಸುಪ್ತವಾಗಿರುವಂತಹ ಪ್ರತಿಭೆಗಳನ್ನ ಇವತ್ತು ಹೊರಸೂಸ್ಲಿಕ್ಕೆ ಎಲ್ಲ ಮಕ್ಕಳು ಕೂಡ ಸುಂದರವಾಗಿ, ಬಹಳ ಅಚ್ಚುಕಟ್ಟಾಗಿ ತಯಾರಾಗಿ ಸಿದ್ಧವಾಗಿದ್ದಾರೆ.
ಸಾಧ್ಯವಾದ್ರೆ ಅಂತ ಹೇಳಿದ್ರು ಸಹ.
ಹೌದು.